ಮರ್ಗೆಣ್ಸ್ ಗಜೇಂದ್ರ, ಗಜೇಂದ್ರ ಮರ್ಗೆಣ್ಸ್.
ಏನೋ ಮೆಣಸು ನಿಮ್ಮೂರ
ಮರ್ಗೆಣ್ಸ್.
ಮರ ಗೆಣಸಾಗಿದೆ, ಅವರು ಗೆಣಸ್ತಾ ಇದ್ದಾರೆ.
ರೆಕಾರ್ಡ್ ಮಾಡು, ರೆಕಾರ್ಡ್ ಮಾಡ್ತಿದ್ದೆ ಅವ್ರದ್ದು. ಗಜೇಂದ್ರ ಮಾತಾಡ ಬರುತ್ತೆ.
Full sir.
ಎಲ್ಲ ಆತ್ಮೀಯರೇ, ಎಲ್ಲ ಆತ್ಮೀಯರೇ, ಇದೊಂದು ಈ ಪುಟ್ಟಕ್ಕನ ಮಕ್ಕಳು ಸೆಟ್ಟಲ್ಲಿ ಇದೊಂದು ಬಹಳ ಅಮೃತಗಳಿಗೆ ಅಂತ ನಾನು ಭಾವಿಸ್ತೀನಿ. ಏಕೆಂದರೆ ನಮ್ಮ ಮನೆ ಮನೆ ಮಾತಾಗಿರೋ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಟರು ಹಾಗೂ ಕರ್ನಾಟಕದ ಹೆಮ್ಮೆ ನಮ್ಮ ಕಲಾ ಸರಸ್ವತಿ ಉಮಾಶ್ರೀ ಮೇಡಮ್ ಅವರು ಮತ್ತು ನಮ್ಮ ರಮೇಶ್ ಪಂಡಿತರು ಇಬ್ಬರು ಅವರಿಗೆ ಈ ವರ್ಷ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು. ಈ ಸೆಟ್ನಲ್ಲಿ ಅವರನ್ನು ನಾವೊಂದು ಪ್ರೀತಿಯಿಂದ ಅಭಿನಂದಿಸಬೇಕು ಅಂತ ಒಂದು ಆಸೆ, ನಮ್ಮ ಗೌಡರ ಇದೊಂದು ವಿಷನ್ನು, ಗೌಡರ ಒಂದು. ಹಾಗಾಗಿ ನಿಮ್ಮೆಲ್ಲರ ಅನುಮತಿಯೊಂದಿಗೆ ವಿಶೇಷವಾಗಿ ನನ್ನ ಭಾಗ್ಯ ಏನಂದರೆ ಇಂಥ ದಿಗ್ಗಜ ಜೊತೆ 3 ವರ್ಷದಿಂದ ಒಡನಾಟ, ಅವರ ಜೊತೆ ಅಭಿನಯಿಸೋದು. ಮೇಡಮನ್ನು ಎಲ್ಲ ಕಾಲಕ್ಕೆ ಜ್ಞಾಪಕ, ಏಕೆಂದರೆ ಅವರು ನಮಗೆ ಸಾಕಷ್ಟು ಮಾರ್ಗದರ್ಶನ ನೀಡಿದ್ದಾರೆ. ಸೊ ನಿಮ್ಮಗಳ ಅನುಮತಿ ಮೇರೆಗೆ ನಮ್ಮ ಶೆಟ್ರು ಮತ್ತು ಸಾರಂಗ್ ಸರು ಸಹಕರಿಸಬೇಕು. ಶಾಲ್ ಕೊಡ್ರಿ ಅವರಿಗೆ. ಫಸ್ಟ್ ಶಾಲ್.
ನನಗೆ ನಾಟಕ ಅಕಾಡೆಮಿ ವಾರ್ಷಿಕ ಪ್ರಶಸ್ತಿ ಅಷ್ಟೇ, ಅಮ್ಮನಿಗೆ ಜೀವಮಾನ ಸಾಧನೆ ಪ್ರಶಸ್ತಿ.
ವಾರ್ಷಿಕ ಪ್ರಶಸ್ತಿಯು ಕೂಡ ಅಷ್ಟೇ ಪ್ರಮುಖ.
ಎಲ್ಲ ಪ್ರಶಸ್ತಿ ಅಂದರೆ ಮುಗ್ದೋಯ್ತಲ್ವ ಮೇಡಮ್?
ಮೇಲೆ.
ಮೇಡಮ್.
ಇವ್ರಿಗೆ ಸಾಕಷ್ಟು ಕಡೆ ಸನ್ಮಾನ ಮಾಡೋರು ಎಲ್ಲ ಬೇಕಾದಷ್ಟು. ನಾವು ಇವರು ಇದಕ್ಕೆ ನಾವು ಹೋಗೋಕ್ಕೆ ಸಮಯ ಸಿಕ್ಕಲ್ಲ ನಮಗೆಲ್ಲ. ಈಗ ನಮ್ಮೆಲ್ಲರೂ ಪುಣ್ಯನೇ ಇದು. ಇವತ್ತಿರ್ತೀವಿ, ನಾಳೆ ಬೆಳಗ್ಗೆ ಯಾರೆಲ್ಲಿ ಇರ್ತೀವೋ ಯಾರೆಲ್ಲಿ ಇರ್ತೀವೋ ಗೊತ್ತಾಗಲ್ಲ. ಹಂಗಾಗಿ ನಮ್ಮ ಜಾಗದಲ್ಲೇ ಇವರಿಬ್ಬರು ಸಿಕ್ಕಿರೋದು ನಮ್ಮ ಪುಣ್ಯ. ನಾವೆಲ್ಲ ಸೇರಿದ್ದೀವಲ್ಲ, ಇದು ನಮ್ಮದು ನಮ್ಮ ಪುಣ್ಯನೂ ಸಹ.
Thank you ಗೌಡ್ರೆ, thank you.
ಪ್ಲೆಜರ್. ನಮಗೆ ನಿಜ ಒಂದು ಅದ್ಭುತವಾದ ಇದೆ ಇದು ಕ್ಷಣ ಇದು. ನಮ್ಮ ಸ್ಟುಡಿಯೋದಲ್ಲಿ ನಮ್ಮನೆ ಮುಂದೆ ನಾವಿಂಥ ದಿಗ್ಗಜರಿಗೆ ಒಂದು ಸನ್ಮಾನ ಮಾಡೋ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ. ಕಾಯ್ತಾ ಇದ್ದಾವೆ ಇದಿಷ್ಟಕ್ಕೋಸ್ಕರ.
ಜೀವಮಾನ ಸಾಧನೆ, ಡಾಕ್ಟ್ರೇಟು, ನಾಡೋ ಜನ ಬರಲಿ ಅಂತ ವಿಶ್ ಮಾಡಿದ್ದೀನಿ ನಾನು.
ಹೌದು, ಉಮಾಶ್ರೀ ಅವರು ಒಂದ ಎರಡ ಇದೆಲ್ಲ ನಾವು ಸ್ಟೇಜ್ ಮೇಲೆ ಆದ್ರೆ ಮೈಕ್ ಇಟ್ಕೊಂಡು ಬೇಜಾನ್ ಅನೌನ್ಸ್ ಮಾಡ್ಬೋದು.
ನಾಡೋ ಜನ ಬರಲಿ ಅಂತ.
ಇಲ್ಲೆಲ್ರಿಗೂ ಗೊತ್ತಿರೋರೆ, ಇವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ.
ಮೊನ್ನೆ ಇವರು ಸಿಕ್ಕಿದ್ದು ನಿಮ್ಮನ್ನು ಬಾ, ರವೀಂದ್ರ ಸ್ವರಗಾಮಿ, ತುಂಬ ಚೆನ್ನಾಗಿ ಭಾಳ
ಸರ್, ಅಣ್ಣ ಮಾತಾಡಿ ಒಂದೆರಡು.
ಒಂದೆರಡು ಮಾತಾಡಿ.
ಈ
ದಯವಿಟ್ಟು ಎಲ್ಲರೂ ಅಲ್ಲಲ್ಲ, ಎರಡು ಮಾತು ಇದರಿಂದ ಎರಡು ಮಾತುಗಳು ನಮ್ಮ ಇದಕ್ಕೆ.
ನಮ್ಮ ನಾವು ನಮ್ಮ
ಕಲಾವಿದ ಇದು ನನ್ನ ಪರವಾಗಿ ಅಮ್ಮನೇ ಮಾತಾಡ್ಬಿಡ್ತಾರೆ.
ಹಾ ಹಾ ಆಯ್ತು, ಮಾತಾಡಿ.
ಹಿರಿಯರು ಅಲ್ಲ, ಹಿರಿಯರು.
ಸಾರಂಗರೇ ಬನ್ನಿ.
ನಮ್ಮ ಹೇಳಿ
ಈ ಪುಟ್ಟಕ್ಕನ ಮಕ್ಕಳು ನಮ್ಮ ಧಾರಾವಾಹಿಯ ಟೀಮ್ ಇದೆಯಲ್ಲ, ಈ ಒಂದು ಟೀಮ್ ಜೊತೆ ನಾವು ಕೆಲಸ ಮಾಡೋಕ್ಕೆ ನಮಗೆ ಬಹಳ ಖುಷಿ ಮತ್ತು ಹೆಮ್ಮೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇದೆಲ್ಲನೂ ಕೂಡ ನಮಗೆ ಬಹಳಷ್ಟು ಸಿಕ್ಕಿದೆ. ಇದರ ಜೊತೆಗೆ ನಾವುಗಳೆಲ್ಲ ನಿಮ್ಗಳ ಜೊತೆಯಲ್ಲಿ ಏನೋ ಒಂದು ಖುಷಿ ಖುಷಿಯಾಗಿ ಮಾತಾಡುವಾಗ ಛೇಡ್ಸೋದು, ಕೀಟ್ಲೆ ಮಾಡೋದು ಎಲ್ಲ ಮಾಡ್ತಿರ್ತೀವಿ. ಇಲ್ಲಿ ನಮಗೆ ಸೀನಿಯರ್ ಆರ್ಟಿಸ್ಟ್ ಅಂತ ಅನಿಸಿದ್ರು ಕೂಡ ನಮ್ಗಳಿಗೆ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮಗೆ ಆ ವಯಸ್ಸೇ ಮರ್ತು ಹೋಗುತ್ತೆ. ಆ ಥರದ ಒಂದು ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತೇವೆ. We are so happy. ನಾವು ನಿಜಕ್ಕೂ ಕೂಡ ತುಂಬ ಸಂತೋಷ ಪಡ್ತೀವಿ. ಇದರಲ್ಲಿ ನಮ್ಮ ಗೌಡ್ರು ಮತ್ತು ರಾಮಕೃಷ್ಣ ಅವರು ನಮ್ಮ ನಿರ್ದೇಶಕರ ಕೈಯಿಂದ ನಮಗೆ ಸನ್ಮಾನ ಮಾಡಿಸಿದ್ದಾರೆ. ನಮಗೆ ಬಹಳ ದೊಡ್ಡ ದೊಡ್ಡ ಸನ್ಮಾನಗಳು ಬಂದಿದೆ ಜೀವನದಲ್ಲಿ, ಇಲ್ಲ ಅಂತಲ್ಲ. ಆದರೆ ನಾವೆಲ್ಲರೂ ಸೇರಿ ಇವತ್ತು ಈ ಸನ್ಮಾನ ಸ್ವೀಕಾರ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಬಂದಿದ್ದು ಮತ್ತು ಮಾಡಿದ್ದು ನಮಗೆ ನಾವೇ ಗೌರವಿಸ್ಕೊಂಡಂಗೆ, ನಮ್ಮೆಲ್ಲರ ಗೌರವವೇ ಈ ಗೌರವ ಅಂತ. ಧನ್ಯವಾದಗಳು ಸರ್, ಧನ್ಯವಾದಗಳು.
ಪಂಡಿತ್ಜಿ ಅವ್ರು ಎರಡು ಮಾತಾಡ್ಬೇಕು.
ಈ ಗೌರವ ನಿಮ್ಮೆಲ್ಲರೂ ಪ್ರೀತಿ ತೋರಿಸುತ್ತೆ.
ಸತ್ಯ, ವೈರಿಯರಿಲ್ವಲ್ಲ.
ಆಮೇಲೆ ಈ ಟೀಮ್ ಎಸ್ಪೆಷಲಿ ಇದು ಪುಟ್ಟಕ್ಕನ ಮಕ್ಕಳು ತುಂಬ ಖುಷಿ ಕೊಡುತ್ತೆ ನನಗೆ. ನಾನು ಒಂದಷ್ಟು ಕಲ್ತಿದ್ದೀನಿ. ಏನು ಕಲ್ತಿದ್ದೀನಿ ಅಂದರೆ ಏನು ಮಾಡಬಾರ್ದು ಅನ್ನೋದನ್ನು ಕಲ್ತಿದ್ದೀನಿ.
ಅದು
ಆವಾಗವಾಗ ತಮ್ಮ ತಮಾಷೆಗೋ ತಿನ್ನೇನಕ್ಕೋ ರೇಗ್ತಾ ಇರ್ತೀವಿ, ಬೈತಿರ್ತೀವಿ, ಬೇಸರ ಮಾಡ್ಕೋದೆ ತರಲೆ ಮಾಡ್ತಿರ್ತೀವಿ. ಯಾಕೆ ಅಂದರೆ ಸೆಟ್ಟಲ್ಲಿ ನಗ್ನಗ್ತಾ ಇರೋಣ ಅಂತ. ಸೀರಿಯಸ್ ಆಗಿರೋದಾದರೆ ಪ್ರೈಮ್ ಮಿನಿಸ್ಟ್ರು ಆಗ್ಬೋದು, ಚೀಫ್ ಮಿನಿಸ್ಟ್ರು ಆಗ್ಬೋದು. ಕೆಲಸ ಮಾಡೋದು ಸ್ಟ್ರೈನ್ ಗೊತ್ತಾಗಬಾರ್ದು ಅಂತ ಒಂದಷ್ಟು ತರಲೆಗಳು ಮಾಡ್ಕೊಂಡು ನಗ್ನಗ್ತಾ ಇರ್ತೀವಿ.
ಸರಿ, ಬಂದ್ರೆ ಎಲ್ಲ ಹಿಂದೆ ಬಂದ್ರೆ ಎಲ್ಲ ಜೋರಾಗಿ ಅಂತಿದ್ರು ನಮ್ಮಿಬ್ಬರ ಮೇಲೆ.
ಸೊ ಈ ಈ ಈ ಈ ರೀತಿ ಅವಕಾಶ ಮಾಡಿಕೊಟ್ಟಂಥ ನಮ್ಮ JS production Jaggi ಸಾರು, ಶೆಟ್ಟರು ಮತ್ತು ನಿರ್ದೇಶಕರು, ನಿಮ್ಮೆಲ್ಲರೂ ಕೂಡ ನಾನು ಆಭಾರಿಯಾಗಿದ್ದೀನಿ.
ಬರ ಗಿರಿ, ಬರ ಬರ ಮಗ, ಬಸು ಬಾರೋ ಇಲ್ಲಿ, ಬರ ಮೇಲೆ ಬಾ ಬಸು, ಬರ ಏ ಬಾರ ಇಲ್ಲಿ.
ಈ ಸಣ್ಣ ಕಾರ್ಯಕ್ರಮ ದೊಡ್ಡದಾಗಿ ಯಶಸ್ಸಿಗೆ ತಾವೆಲ್ಲ ಕಾರಣರಾಗಿದ್ದೀರಿ. ನಮ್ಮ ಪ್ರೀತಿ ಸ್ವೀಕರಿಸಿದ ಪಂಡಿತರು ಮತ್ತು ಉಮಾಶ್ರೀ ಮೇಡಮ್ ಇಬ್ಬರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ 3 ವರ್ಷಗಳನ್ನ ನಾವು ಪೂರೈಸಿದ್ವಿ ಅಂತ ಕಾಣಿಸ್ತೀವಿ.
ಎಲ್ರಿಗೂ.
ಆಲ್ರೆಡಿ 3 ವರ್ಷಗಳನ್ನ ಪೂರೈಸಿ.